ಎಲ್ರಿಗೂ ನಮಸ್ತೆ. ತುಂಬಾ ದಿನದಿಂದ ಒಂದು ಟಾಪಿಕ್ ಬಗ್ಗೆ ಎಷ್ಟೊಂದ್ ಜನ ಕೇಳ್ತಿದ್ರು, ಅದು ಬಂದು ಲಾ ಆಫ್ ಅಟ್ರಾಕ್ಷನ್. ಅದ್ರ ಬಗ್ಗೆ ಇವತ್ತು ಕ್ಲಾರಿಟಿ ತಗೊಳ್ಳೋಣ. ಈ law of attraction actually westerners ಅಲ್ಲಿ ಮತ್ತೆ ಫಾರಿನ್ ಅಲ್ಲಿ ತುಂಬಾನೇ ಫೇಮಸ್ ಆಗಿದೆ. ಅಲ್ಲಿ ಯಾವಾಗ ಫೇಮಸ್ ಆಯ್ತು, ಆಟೋಮೆಟಿಕಲಿ ಇಂಡಿಯನ್ಸ್ ಅದ್ರ ಬಗ್ಗೆ ಕುತೂಹಲ ತೋರಿಸಿ ಈಗ ತುಂಬಾ ಜನಕ್ಕೆ ಅದ್ರ ಮೇಲೆ ಇಂಟ್ರೆಸ್ಟ್ ಬಂದಿದೆ. ಇದು ಕೂಡ ನಮ್ಮ ಸನಾತನ ಧರ್ಮದ್ದೇ ಒಂದು ಟೆಕ್ನಿಕ್. ನಾವು ಬರ್ತಾ ಬರ್ತಾ ಟೆಕ್ನಿಕ್ ನ ಬಿಟ್ವಿ, ಅದೇ ಟೆಕ್ನಿಕ್ ನ ಫಾರಿನರ್ಸ್ ತಗೊಂಡ್ ಫೇಮಸ್ ಮಾಡಿದ್ರು. ಈಗ ನಮ್ಮ ಇಂಡಿಯನ್ಸ್ಗೆ ಅದ್ರ ಬಗ್ಗೆ ಕುತೂಹಲ ಹುಟ್ಟಿದೆ ಮತ್ತೆ ಅದನ್ನ ಪ್ರಾಕ್ಟೀಸ್ ಮಾಡೋಕೆ ತುಂಬಾ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಲಾ ಆಫ್ ಅಟ್ರಾಕ್ಷನ್ ಹೆಸರೇ ಹೇಳೋ ರೀತಿ ನನ್ನ ಜೀವನದಲ್ಲಿ ನಾನು ಏನೇ ಒಂದು ನನಗ್ ಬೇಕಾಗಿರೋದನ್ನ ಅಟ್ರಾಕ್ಟ್ ಮಾಡ್ಕೊಳಕ್ಕೆ ಒಂದು ಲಾ ಇರುತ್ತೆ. ಆ ಲಾನ, ಆ ಟೆಕ್ನಿಕ್ ನ ಎಕ್ಸ್ಪ್ಲೈನ್ ಮಾಡೋದೇ ಲಾ ಆಫ್ ಅಟ್ರಾಕ್ಷನ್. ತುಂಬಾ ಜನ ತುಂಬಾ ರೀತಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಡೀಟೇಲ್ಸ್ ಕೊಡ್ತಾರೆ. ನಿಮ್ಗೆ ನಾನು ಇವತ್ತು ಅದನ್ನ ಸಿಂಪಲ್ ಆಗಿ ಹೇಗೆ ನನ್ ಜೀವನದಲ್ಲಿ ಬೇಕಾಗಿರೋದನ್ನ ನಾನು ಪಡ್ಕೊಳ್ಬೋದು ಅಂತ ನಾನ್ ನಿಮ್ಗೆ ಹೇಳ್ತೀನಿ. ಇದು ಹೇಳೋ ಮುಂಚೆ ನಿಮ್ಗೊಂದು ಮಾತು ಹೇಳ್ಬೇಕು. ಏನಂದ್ರೆ, ನಾವು ಪ್ರಪಂಚದಲ್ಲಿ ಹುಟ್ಟಿದ್ಮೇಲೆ ಕೆಲವೊಂದು ನಮ್ಗೆ ನೀಡ್ಸ್ ಇರುತ್ತೆ. ಏನದು ನೀಡ್ಸ್ ಅಂದ್ರೆ, ನಾನು ಬದುಕೋದಕ್ಕೆ ಅಂದ್ರೆ ನಾನು ಯಾವ್ದೇ ರೀತಿ ಆಸೆ ಪಡದೆ, ಎಕ್ಸ್ಟ್ರಾ ಏನೋ ಎಕ್ಸ್ಪೆಕ್ಟ್ ಮಾಡ್ದೆ ಲೈಫ್ ಇಂದ, ನಾನು ಮೂರೊತ್ತು ಊಟ ಮಾಡಕ್ಕೆ, ಇರೋದಕ್ ಜಾಗಕ್ಕೆ, ಮತ್ತೆ ನನ್ನನ್ನ ಡಿಪೆಂಡ್ ಆಗಿರೋರ್ನ ನಾನ್ ಸಾಕಕ್ಕೆ ಹಣ, ಈ ರೀತಿ ಕೆಲವೊಂದು ಸರ್ವೈವ್ ಆಗೋದಕ್ಕೆ ಏನ್ ಬೇಕೋ ಅದು ಖಂಡಿತವಾಗ್ಲೂ ಅವಶ್ಯಕತೆ ಇರುತ್ತೆ. ಆ ನೀಡ್ಸ್ ಇಲ್ಲ ಅಂದ್ರೆ ನಾನ್ ಬದುಕೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆ ರೀತಿನ ಫುಲ್ಫಿಲ್ ಮಾಡ್ಕೊಳ್ಳುವಂಥದ್ದು ನೀಡ್ಸ್. ಅದಾದ್ಮೇಲೆ ವಾಂಟ್ಸ್ ಅಂತ ಬರುತ್ತೆ ಕ್ಯಾಟಗರಿ, ನೆಕ್ಸ್ಟ್ ಕ್ಯಾಟಗರಿ. ಅದೇನು ಅಂದ್ರೆ, ಆಲ್ರೆಡಿ ಎಲ್ಲ ಚೆನ್ನಾಗಿದೆ, ಬದುಕ್ಬೋದು, ಬಟ್ ನಾನ್ ಮತ್ತೊಬ್ರು ನೋಡೋ ಅಥವಾ ನನ್ನೊಳಗಡೆನೆ ಆಸೆ ಹುಟ್ಟಿ ನಾನೊಂದ್ ಮನೆ ಕಟ್ಟಿಸ್ಕೊಬೇಕು, ಇಲ್ಲ ನಾನೊಂದು ಒಂದು ಕಾರ್ ತಗೊಂಡು ಎಂಜಾಯ್ ಮಾಡ್ಬೇಕು, ಅಥವಾ ನಾನ್ ಬೇರೆ ಊರ್ಗ್ ಹೋಗ್ಬೇಕು, ಎಲ್ಲಾರ್ನು ನೋಡ್ಬೇಕು, ಟ್ರಿಪ್ ಹೋಗ್ಬೇಕು, ಈ ರೀತಿಯಾದಂತ ಆಸೆಗಳು ಇದ್ದೇ ಇರುತ್ತೆ. ಒಂದಾದ್ಮೇಲೆ ಒಂದು ಬೆಳೀತಾ ಹೋಗುತ್ತೆ. ಇದನ್ನ ಹೇಳ್ತಾರೆ ವಾಂಟ್ಸ್. ಈ ನೀಡ್ಸ್ ಆಗ್ಲಿ ವಾಂಟ್ಸ್ ಆಗ್ಲಿ ಫುಲ್ಫಿಲ್ ಮಾಡ್ಕೊಳಕ್ಕೆ ನಿಮ್ಮಲ್ಲಿ ಈ ಲಾ ಆಫ್ ಅಟ್ರಾಕ್ಷನ್ ಅನ್ನೋ ಟೆಕ್ನಿಕ್ ನ ಯೂಸ್ ಮಾಡ್ಬೋದು. ಕೆಲವೊಬ್ರಿಗೆ ವಾಂಟ್ಸ್ ಅಲ್ಲ, ನೀಡ್ಸೇ ಫುಲ್ಫಿಲ್ ಆಗಿರಲ್ಲ ಲೈಫ್ ಅಲ್ಲಿ. ಅದಕ್ಕೆ ಅವ್ರು ಏನ್ ಹೇಳ್ತಿರ್ತಾರೆ, ನನ್ಗೆ ಇರೋದಕ್ಕೊಂದ್ ಮೂರೊತ್ತು ಊಟ, ನನ್ ಸಾಕೋದಕ್ಕೆ ನನ್ ಕೆಲವು ಸ್ವಲ್ಪ ಹಣನಾರು ಇದ್ರೆ ನನ್ಗೆ ಇನ್ನೇನು ಬೇಡ ಅನ್ನೋ ಲೆವೆಲ್ಗೂ ಇರ್ತಾರೆ. ಇದಾದ್ಮೇಲೆ ಇಮಿಡಿಯೇಟ್ ಮನುಷ್ಯನ್ ಸ್ವಭಾವ ಇನ್ನೊಂದ್ ಚೂರ್ ನೆಕ್ಸ್ಟ್ ಆಸೆ ಬಂದೇ ಬರುತ್ತೆ, ಅದು ನಮ್ಗೂ ಕೂಡ ನಿಮ್ಗೂ ಕೂಡ. ಆ ಕಾರಣಕ್ಕೆ ಈ ಲಾ ಆಫ್ ಅಟ್ರಾಕ್ಷನ್ ಟೆಕ್ನಿಕ್ ನ ಯೂಸ್ ಮಾಡಿ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಬೋದು. ಇದ್ರಲ್ಲಿ ಒಂದು ಕಂಪಲ್ಸರಿ ಬೇಕಾಗಿರೋದು, ಎಲ್ರು ಮಿಸ್ ಮಾಡೋ ಪಾಯಿಂಟು, ನಿಮ್ಮಲ್ಲಿ ಪುಣ್ಯದ ಎನರ್ಜಿ ಇರ್ಬೇಕು. ಅದಿದ್ರೇನೆ ನೆಕ್ಸ್ಟ್ ನೀವ್ ಏನ್ ಬೇಕಾದ್ರೂ ಮ್ಯಾನಿಫೆಸ್ಟ್ ಅಂದ್ರೆ ನಿಮ್ ಜೀವನದಲ್ಲಿ ಅಟ್ರಾಕ್ಟ್ ಮಾಡ್ಬೋದು, ಪಡ್ಕೊಬೋದು. ಪುಣ್ಯನೇ ಇಲ್ಲ ಅಂದ್ರೆ ನೀವ್ ಎಷ್ಟೇ ರೀತಿಯಾದಂತಹ ಈ ಟೆಕ್ನಿಕ್ ನ ಮಾಡ್ತಿದ್ರು ಕೂಡ ನಿಮ್ಮ ಜೀವನದಲ್ಲಿ ಅದು ನಿಮಗ್ ಸಿಗಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಆ ಪುಣ್ಯ ಸಂಪಾದನೆಗೆ ನಾನು ತುಂಬಾ ರೀತಿಯಾದಂತಹ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಅದಕ್ಕೆ ಶಾರ್ಟ್ ಕಟ್ ಬಂದು ಸಂಜೀವಿನಿ ಪ್ರಾಣಾಯಾಮ, ಅದನ್ನ ನೀವು ಕಲ್ತ್ಕೊಬೋದು. ಅದಾದ್ಮೇಲೆ.
ಪುಣ್ಯ ಸಂಪಾದನೆ ಮಾಡಿದ್ಮೇಲೆ ಅದನ್ನ ಪಡ್ಕೊಳಕ್ಕೆ ಒಂದು ದಾರಿ ಇರುತ್ತಲ್ವಾ, ಆ ದಾರಿ ಎರಡು ದಾರಿ ಅಂತ ಕರಿತೀವಿ. ಯಾಕೆ ಎರಡು ರೀತಿಯ ದಾರಿ ಅಂತ ನಿಮ್ಗೆ ಮುಂದೆ ಎಕ್ಸ್ಪ್ಲೈನ್ ಮಾಡಿದಾಗ ಗೊತ್ತಾಗುತ್ತೆ. ಈಗ ಸಪೋಸ್ ನಮ್ಮ ಜೀವನದಲ್ಲಿ ಒಂದು ಆಸೆ ಇದೆ ಅನ್ಕೊಳ್ಳಿ. ಆ ಆಸೆ ಬಂದು ಮನೆ ಕಟ್ಟಬೇಕು ಅನ್ನೋದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಮನೆ ಕಟ್ಟಬೇಕು ಅಂದ್ರೆ ಎರಡು ರೀತಿಯಾಗಿ ಅದನ್ನ ನಾವು ನಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಬಹುದು. ಈ ಎರಡು ರೀತಿ ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕೆ ನಿಮ್ಮಲ್ಲಿ ಪುಣ್ಯ ಇರ್ಬೇಕು. ಈಗ ಯಾವ್ದು ಆ ಎರಡು ದಾರಿ ಅಂದ್ರೆ, ಮೊದಲನೇ ದಾರಿ ಹೇಳುತ್ತೆ, ನೀವು ಈಗ ಒಂದು ಮನೆ ಕಟ್ಟಬೇಕು ಅಂದ್ರೆ ಆಲ್ರೆಡಿ ಅದು ನೀವು ಮನೆ ಕಟ್ಟಿ ಆ ಮನೆಯಲ್ಲಿ ಇರೋ ರೀತಿ ಖುಷಿ ಖುಷಿಯಿಂದ ಎಂಜಾಯ್ ಮಾಡೋ ರೀತಿ, ನೀವು ಗೃಹ ಪ್ರವೇಶದಲ್ಲಿ ಎಲ್ರನ್ನೂ ಇನ್ವೈಟ್ ಮಾಡ್ತಿದ್ದೀರಾ, ಈ ರೀತಿಯಾಗಿ ನೀವು ಎರಡು ಕಣ್ಣು ಹುಬ್ಬುಗಳ ಮಧ್ಯ ನಿಮ್ಮ ಅಂತರಂಗದಲ್ಲಿ ಅದನ್ನ ಕಲ್ಪಿಸ್ಕೊಳ್ಳಿ ಅಂತ ಹೇಳೋ ಟೆಕ್ನಿಕ್ ಒಂದು. ಎಂಜಾಯ್ ಮಾಡ್ತಾ ಲಿಟ್ರಲಿ ಆಲ್ರೆಡಿ ಆ ಆಸೆಗಳು ಆಗೋಗಿದೆ, ಆಲ್ರೆಡಿ ನೀವು ಮನೆ ಕಟ್ಟಿದ್ದೀರಾ, ಅಥವಾ ಕಾರ್ ಬೇಕು ಅಂದ್ರೆ ಆಲ್ರೆಡಿ ಕಾರ್ನ ನೀವು ಎಂಜಾಯ್ ಮಾಡ್ತಾ ರೈಡ್ ಮಾಡ್ತಾ ಇದ್ದೀರಾ, ಓಡಿಸ್ತಾ ಇದ್ದೀರಾ ಅಂತ ನೋಡೋ ಅಂತದ್ದು ಮೊದಲನೇ ಟೆಕ್ನಿಕ್. ಈ ಟೆಕ್ನಿಕ್ ಅಲ್ಲಿ ಸುಮಾರು ಜನ ಫೇಲ್ ಆಗ್ತಾರೆ. ಯಾಕೆ ಅಂದ್ರೆ ಈ ಟೆಕ್ನಿಕ್ ಮಾಡ್ಬೇಕು ಅಂದ್ರೆ ನೀವು ಸಬ್ ಕಾನ್ಶಿಯಸ್ ಮೈಂಡ್ಗೆ, ಅಂದ್ರೆ ಒಳ ಮನಸ್ಸು ಅಂತ ಒಂದಿರುತ್ತೆ, ಅಲ್ಲಿಗೆ ನೀವು ಶಿಫ್ಟ್ ಆಗಿ ಆ ಮನಸ್ಸಿಗೆ ಜಾರಿ ಇದನ್ನ ನೀವು ಮಾಡ್ಬೇಕಾಗುತ್ತೆ. ಆ ಒಳ ಮನಸ್ಸಿಗೆ ಜಾರೋಕೆ ಸುಮಾರು ಟೆಕ್ನಿಕ್ಸ್ ಇದೆ, ಅದಕ್ಕೂ ಒಂದು ಪ್ರೊಸೀಜರ್ ಇದೆ. ಕೆಲವೊಂದು ಜನ ಯಾಕೆ ಇದೆಷ್ಟೇ ಮಾಡಿದ್ರು ಕೂಡ ಆಸೆಗಳು ಮ್ಯಾನಿಫೆಸ್ಟ್ ಆಗ್ತಿರಲ್ಲ ಅಂದ್ರೆ, ಅವ್ರ ಜೀವನದಲ್ಲಿ ಸಿಗ್ತಿರಲ್ಲ ಅಂದ್ರೆ, ಈ ಒಳ ಮನ್ಸಿಗೆ ಜಾರೋದ್ರಲ್ಲೇ ಎಷ್ಟೊಂದ್ ಜನ ಫೇಲ್ ಆಗ್ತಾರೆ. ಅವ್ರ ಒಳ ಮನ್ಸಿಗೆ ಜಾರಿರಲ್ಲ, ಅದಕ್ಕೆ ಅವರು ಅವ್ರು ಅನ್ಕೊಂಡಿದ್ದು ಅದು ಆಗಲ್ಲ. ಇನ್ನೊಂದ್ ಏನೋ, ಒಳ ಮನ್ಸಿಗೆ ಜಾರಿಲ್ಲ ಅಂದ್ರೆ ಅವರು ಹೊರ ಮನಸ್ಸಿನಲ್ಲೇ ಇರ್ತಾರೆ. ಈ ಹೊರ ಮನಸ್ಸಿನ ಕ್ವಾಲಿಟಿ ಏನು ಅಂದ್ರೆ, ನೀವ್ ಏನ್ ಹೇಳಿದ್ರು ಅದು ಕ್ವಶನ್ ಮಾಡುತ್ತೆ, ಮತ್ತೆ ಅದು ಲಾಜಿಕ್ ನ ಹುಡುಕುತ್ತೆ. ನೀವ್ ಯಾವಾಗ ಈ ಹೊರ ಮನ್ಸಿನಲ್ಲಿ ಇಟ್ಕೊಂಡು ಆಲ್ರೆಡಿ ನಾನ್ ಮನೆ ಕಟ್ಟಿದ್ದೀನಿ, ಆಲ್ರೆಡಿ ನನ್ನ ಹತ್ರ ಕಾರ್ ಇದೆ, ಆಲ್ರೆಡಿ ನಾನು ರಿಚ್ ಪರ್ಸನ್ ಆಗಿದ್ದೀನಿ ಅಂತ ಹೇಳಿದಾಗ ಇಮಿಡಿಯೇಟ್ ರಿಜೆಕ್ಟ್ ಮಾಡುತ್ತೆ. ಎಕ್ಸಾಂಪಲ್, ನಾವು ನೀವೆಲ್ಲ ಈಗ ಹೊರ ಮನ್ಸಿನಲ್ಲೇ ಇರ್ತೀವಿ, ಒಳ ಮನ್ಸಿಗೆ ಜಾರಿಲ್ಲ ಅಲ್ವಾ? ಈಗ ನಾನ್ ನಿಮ್ಗೆ ಹೇಳ್ತೀನಿ, ನಿಮ್ಮ ಹಿಂದೆ ಎರಡು ರೆಕ್ಕೆ ಇದೆ ಅಂತ, ನಿಮ್ಮ ಮನ್ಸು ಒಪ್ಪುತ್ತಾ? ಒಪ್ಪಲ್ಲ. ಯಾಕಂದ್ರೆ ನೀವು ಹೊರ ಮನ್ಸಲ್ಲಿ ಇದ್ದೀರಾ, ಅದು ಇಮಿಡಿಯೇಟ್ ಎಲ್ಲಿದೆ ರೆಕ್ಕೆ ಅಂತ ರಿಜೆಕ್ಟ್ ಮಾಡುತ್ತೆ. ಒಳ ಮನ್ಸಿಗೆ ಹೋಗಿ ಹೇಳ್ದಾಗ ಒಪ್ಕೊಂಡ್ಬಿಡುತ್ತೆ, ಅಂದ್ರೆ ಏನ್ ಹೇಳಿದ್ರು ಒಪ್ಪುತ್ತೆ ಆ ಮನ್ಸು. ಆ ಕಾರಣಕ್ಕೆ ಎಷ್ಟೊಂದ್ ಜನ ಈ ಟೆಕ್ನಿಕ್ ನ ಯೂಸ್ ಮಾಡೋರು ಹೇಳ್ತಾರೆ, ಆಲ್ರೆಡಿ ನಿಮ್ಮ ಹತ್ರ ಮನೆ ಇದೆ, ದುಡ್ಡಿದೆ, ಕಾರ್ ಇದೆ, ನಿಮಗ್ ಬೇಕಾಗಿರೋ ಆರೋಗ್ಯ ಇದೆ ಅಂತೆಲ್ಲ ಅನ್ಕೊಳ್ಳಿ, ಅದ್ ಆಗುತ್ತೆ ಅಂತ. ಬಟ್ ಯಾಕ್ ಆಗಲ್ಲ ಅಂದ್ರೆ ನೀವಿನ್ನು ಹೊರ ಮನ್ಸಲ್ಲೇ ಇರ್ತೀರಾ. ಈಗ ಹಂಗಾದ್ರೆ ಹೊರ ಮನ್ಸ್ನಲ್ಲಿ ಇರೋರ್ಗೆ ಏನ್ ಟೆಕ್ನಿಕ್ಕು? ನನ್ಗೆ ಒಳ ಮನ್ಸಿಗೆ ಜಾರಕ್ಕೆ ಗೊತ್ತಾಗ್ತಿಲ್ಲ, ಬರ್ತಿಲ್ಲ, ನನ್ಗ್ ಆಗ್ತಿಲ್ಲ ಅನ್ನೋರು ಎಷ್ಟೊಂದ್ ಜನ ಕ್ಯಾಟಗರಿ ಇರ್ತಾರೆ. ಆ ಕ್ಯಾಟಗರಿಗೆ ಹೇಳ್ತಾರೆ ಲಾ ಆಫ್ ಅಟ್ರಾಕ್ಷನ್ ನ ಸೆಕೆಂಡ್ ಟೆಕ್ನಿಕ್. ಈ ಟೆಕ್ನಿಕ್ ನೀವು ಹೊರ ಮನ್ಸ್ನಲ್ಲೇ ಇದ್ದೀರಾ ಅಂದ್ರೆ, ಈಗ ಆಲ್ರೆಡಿ ನಾವೆಲ್ಲ ಹೊರ ಮನ್ಸ್ನಲ್ಲಿ ಇರೋರು ಏನ್ ಮಾಡ್ಬೇಕು ಅಂದ್ರೆ, ನಾನು ಮನೆ ಕಟ್ತಾ ಇದ್ದೀನಿ, ನಾನು ಕಾರ್ ತಗೊಂತೀನಿ, ನಾನು ದುಡ್ಡನ್ನ ಅರ್ನ್ ಮಾಡ್ತಾ ಇದ್ದೀನಿ, ನನಗ್ ಬೇಕಾಗಿರುವಂತ ಸಕ್ಸಸ್ ನನಗ್ ಸಿಗುತ್ತೆ, ನನಗ್ ಬೇಕಾಗಿರುವಂತ ನನ್ನ ಫ್ಯೂಚರ್ ಲೈಫ್ ಕ್ರಿಯೇಟ್ ಮಾಡ್ಕೊಂತೀನಿ. ಈ ರೀತಿಯಾಗಿ ನೀವು ಅಫರ್ಮೇಶನ್ ಜೊತೆ ವಿಜುವಲೈಸೇಷನ್ ಅಂದ್ರೆ ಎರಡು ಕಣ್ಣು ಹುಬ್ಬುಗಳ ಮಧ್ಯ ಕಲ್ಪಿಸ್ಕೊಂತ ಹೋದ್ರೆ ನಿಮ್ಮ ಕಾನ್ಶಿಯಸ್ ಮೈಂಡ್, ಹೊರ ಮನ್ಸು ಒಪ್ಪುತ್ತೆ. ಯಾಕೆ ಹೇಳಿ? ನೀವು ಆಲ್ರೆಡಿ ಮಾಡ್ತಾ ಇದೀನಿ ಅನ್ಬಿಟ್ರೆ ರಿಜೆಕ್ಟ್ ಮಾಡ್ಬಿಡುತ್ತೆ. ಆಲ್ರೆಡಿ ನಿಮ್ ಹತ್ರ ಇದೆ ಅಂದ್ರೆ ರಿಜೆಕ್ಟ್ ಮಾಡ್ಬಿಡುತ್ತೆ. ಬಟ್ ಅದಕ್ಕೆ ಅವ್ರು ಹೇಳ್ತಾರೆ, ನೀವು ಮನೆ ಕಟ್ಟಿಸ್ತೀರಾ, ನಾನು ಕಾರ್ ತಗೊಂತೀನಿ, ಈ ರೀತಿ ಹೇಳ್ದಾಗ ಮನ್ಸು ಒಪ್ಪುತ್ತೆ. ಹೌದು, ನಾನ್ ಕಾರ್ ತಗೊಂಡ್ ಬಲ್ಲೆ, ನಾನು ಅಚೀವ್ ಮಾಡ್ಬಲ್ಲೆ, ಸಕ್ಸಸ್ ಆಗ್ಬಲ್ಲೆ ಅಂದ್ರೆ ಪಾಸಿಬಿಲಿಟಿನ ಕಾನ್ಶಿಯಸ್ ಮೈಂಡ್ ಒಪ್ಪುತ್ತೆ. ಆಲ್ರೆಡಿ ನನ್ನ ಹತ್ರ ಇದೆ ಅಂದ್ರೆ ರಿಜೆಕ್ಟ್ ಮಾಡ್ಬಿಡುತ್ತೆ. ಆ ಕಾರಣಕ್ಕೆ ಹೇಳ್ತಾರೆ, ಸೆಕೆಂಡ್ ಟೆಕ್ನಿಕ್ನು ಕೂಡ ಯೂಸ್ ಮಾಡ್ಕೊಂಡು ನೀವು ನಿಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಬೋದು ಅಂತ. ಮೊದಲನೇ ಟೆಕ್ನಿಕ್ಕು ರೈಟ್, ಸೆಕೆಂಡ್ ಟೆಕ್ನಿಕ್ಕು ರೈಟೇ. ಬಟ್ ನಿಮ್ಗೆ ಮ್ಯಾನಿಫೆಸ್ಟ್ ಆಗ್ಬೇಕು, ಆಲ್ರೆಡಿ ನೀವು ಮೊದಲನೇ ಟೆಕ್ನಿಕ್ ಪ್ರಯತ್ನ ಪಡ್ತಿದ್ದೀರಾ ಆದ್ರೆ ಆಗ್ತಿಲ್ಲ ಅಂದ್ರೆ ಕಾರಣ ನೀವು ಒಳ ಮನ್ಸಿಗೆ ಜಾರಿಲ್ಲ. ಆ ಕಾರಣಕ್ಕೆ ನಿಮ್ಗೆ ಅದು ಯಾವ್ದು ನಿಮ್ಮ ಜೀವನದಲ್ಲಿ ಸಿಗ್ತಾ ಇರಲ್ಲ. ಹೊರ ಮನ್ಸಿನಲ್ಲಿರೋರ್ಗೆ ಈ ಎರಡನೇ ಟೆಕ್ನಿಕ್ ನ ಬಳಸಿ ನಿಮ್ ಜೀವನದಲ್ಲಿ ಬೇಕಾಗಿರುವಂತ ಆಸೆಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳಿ. ಆಸೆಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳೋದ್ ತಪ್ಪಾ? ಖಂಡಿತ ತಪ್ಪಿಲ್ಲ. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ನಿಮಗ್ ಬೇಕಾಗಿರೋದನ್ನ ನೀವು ಪಡ್ಕೊಳ್ಳೋದು ಮತ್ತೆ ಆ ಬಂಧನದಿಂದ ಬಿಡಿಸ್ಕೊಂಡ್ರೆ ನೀವು ಆಮೇಲೆ ಆಧ್ಯಾತ್ಮದ ಪ್ರಾಕ್ಟೀಸ್ ನ ಮಾಡ್ಬೋದು. ನಿಮ್ಮ ತಲೆಯಲ್ಲಿ ನೂರ ಎಂಟು ಆಸೆಗಳಿದ್ದು ನೀವು ಧ್ಯಾನಕ್ಕೆ ಕೂತ್ಕೊಳ್ಳಿ ಅಥವಾ ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡಿ ಅಂದ್ರೆ ನಿಮ್ಗೆ ಮಾಡಕ್ ಆಗಲ್ಲ. ಆ ಕಾರಣಕ್ಕೆ ಹೇಳ್ತೀವಿ, ಫಸ್ಟ್ ನನ್ನ ಪರಿಸ್ಥಿತಿ, ಆರೋಗ್ಯ ಎಲ್ಲವೂ ನನಗೆ ಹೇಗ್ ಬೇಕೋ ಹಾಗೆ ಮ್ಯಾನಿಫೆಸ್ಟ್ ಮಾಡ್ಕೊಂಡು ಆಮೇಲೆ ಆಧ್ಯಾತ್ಮ ಸಾಧನೆಗೆ ಇಳೀರಿ ಅಂತ. ನಿಮ್ಗೆ ಆಲ್ರೆಡಿ ಎಲ್ಲಾ ಪರಿಸ್ಥಿತಿ, ಆರೋಗ್ಯ ಚೆನ್ನಾಗಿದೆ, ನಿಮ್ಗೆ ಹೆಂಗ್ ಬೇಕು ಹಂಗಿದೆ ಅಂದ್ರೆ ಅಂತವ್ರು ನೆಕ್ಸ್ಟ್ ಇನ್ನೊಂದ್ ಚೂರು ಆಧ್ಯಾತ್ಮದ ಪ್ರಾಕ್ಟೀಸ್ ನ ನೀವು ಮಾಡ್ಬೋದು. ಇದೆಲ್ಲ ಮಾಡೋ ಮುಂಚೆ ಯಾವುದೇ ಕಾರಣಕ್ಕೂ ಮರಿಬೇಡಿ, ನಿಮ್ಮಲ್ಲಿ ಪುಣ್ಯ ಸಂಪಾದನೆ ಇರ್ಬೇಕು. ಇನ್ನೂ ಹೆಚ್ಚಿನ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾವು ಇನ್ನೂ ಕ್ಲಾರಿಟಿ ಕೊಡೋಕೆ ನಿಮಗ್ ಪ್ರಯತ್ನ ಪಡ್ತೀವಿ.